ವೀಕ್ಷಕ ಬಾಂಧವರಿಗೆಲ್ಲ ಶರಣ ಶರಣಾರ್ಥಿಗಳು. ನಾನು ಸಂಗಯ್ಯ ಸ್ವಾಮಿ ಮಹಾಶಿವಯೋಗಿ ಶಿವಪ್ಪಜ್ಜಯ್ಯನವರ ಆಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ ಅಜೀರ್ಣ ಆಗಿರ್ತೈತಿ, indiagetion ಅಂತಾರಲ್ಲ, indiagetion. ಇಂಡೈಜೆಷನ್ಗೆ ಅದ್ಭುತವಾದಂಥ ಒಂದು ಮನೆ ಮದ್ದು ಮಾಹಿತಿ ನಿಮಗೆ ಹೇಳ್ತೀನಿ ನಾನು. ಅದಕ್ಕೆ ಪೂರ್ವದೊಳಗೆ ನೀವು ಏನು ಮಾಡಬೇಕು ಅಂತ ನನಗೆ ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಿ ನನ್ನ ಗ್ರೂಪ್ ತುಂಬಬೇಕಂತೇಳಿ ನಿಮ್ಮನ್ನು ಕೈ ಮುಗಿದು ಕೇಳ್ಕೊತೀನಿ. ಮತ್ತು ನಮ್ಮ ಆಶ್ರಮದ ಮೂಲ ಉದ್ದೇಶ ಏನಪ್ಪ ಅಂದ್ರೆ, ನಿಮಗೆ ನೀವೇ ವೈದ್ಯರಾಗಬೇಕು, ನಿಮ್ಮ ಅಡುಗೆ ಮನೆ ನಿಮ್ಮ ಔಷಧಾಲಯ ಆಗಬೇಕು ಅನ್ನೋದು ನಮ್ಮ ಆಶ್ರಮದ ಮೂಲ ಉದ್ದೇಶ. ಏನು ರೀ indiagetion ಇವು ಪಿಜ್ಜಾ, ಬರ್ಗರ, ಅವು ಇವು ಪಾನಿಪುರಿ, ಮಸಾಲೆ ಪುರಿ ಅವನ್ನೆಲ್ಲ ತಿಂತಾರೆ. ಯಾವಾಗ ಮಾಡಿರ್ತಾರೋ, ಯಾವ ಎಣ್ಣೆ ಮಾಡಿರ್ತಾರೋ, ಏನು ಮಾಡಿರ್ತಾರೋ ದೇವರೇ ಬಲ್ಲವ. ಆ ನಂತರ ಇವು ಎಗ್ ರೈಸು, ಪಗ್ ರೈಸು, ಆ ರೈಸು, ಈ ರೈಸು, ಮಸಾಲೆ ರೈಸು ಇದನ್ನೆಲ್ಲ ತಿಂತಾರೆ. ರೋಡ್ನಾಗ ಬರ್ತಿ ನೀವು ಇರುವ ಇಲ್ಲ, ಇವ್ರಿಗೆ ಹೋಟೆಲ್ಗೆ ಹೋಗಿ ತಿನ್ನೋಕೆ ಇದು ಆಗೋದಿಲ್ಲ. ಹೋಟೆಲ್ನಾಗೂ ಕ್ಲೀನಾಗಿ ಇಟ್ಟಿರ್ತಾರೆ, ಅದ್ರದ್ದಂತೂ ಸಿಕ್ಕಾಪಟ್ಟೆ ಹೇಳ್ತೀನಿ ನಿಮಗೆ. ಆ ನಂತರ ಹಿಂಗೈತೆ ಅದು. ಏನು ರೀ ಭಾಳ ಸಮಸ್ಯೆ ಅದಾವು. ನಿಮಗೆ ನೀವೇ ಮಾಡ್ಕೊಂಡು ತಿಂದ್ರೂ ಈ ರಾಸಾಯನಿಕ ಮುಕ್ತವಾದಂಥ ಆರ್ಗ್ಯಾನಿಕ್ ಔಷಧ ಊಟ ಮಾಡಿದ್ರೆ ಮಾತ್ರ ನೀವು ಹೆಲ್ದಿಯಾಗಿರ್ಬೋದು. ಏನು ರೀ ರಾಸಾಯನಿಕ ಮುಕ್ತವಾದಂಥ ಆರ್ಗ್ಯಾನಿಕ್ ಅಂತಾರಲ್ಲ, ಅಂಥದ್ದು ಊಟ ಮಾಡಿದ್ರೆ ಮಾತ್ರ ಡೈಜೆಷನ್ ಸಿಸ್ಟಮ್ ಅಗದಿ ಕ್ಲಿಯರಾಗಿ ಆಗತ್ತೆ. ಏನು indiagetion ಅಂತಾರಲ್ಲ, ಅದು ಅಜೀರ್ಣಕ್ಕೆ ಒಂದು ಅದ್ಭುತವಾದಂಥ ಮನೆ ಮದ್ದು ಮಾಹಿತಿ ಹೇಳ್ತೀನಿ. ಏನಿಲ್ಲ, ಮೆಂತ್ಯಕಾಳು ನೋಡಿರಲ್ಲ, ಅದನ್ನು ಸ್ವಲ್ಪ ಹುರಿಬೇಕಲ್ಲ, ಬಿಸಿ ಮಾಡ್ಬೇಕು. ಬಿಸಿ ಅಂದ್ರೇನು, ಅದು ಈಜಿ ಪೌಡ್ರ್ ಆಗೋದಿಲ್ಲ, ಅದು ಹಿಟ್ಟಾಗೋದಿಲ್ಲ ಅದು. ಅದನ್ನು ಹುರಿಬೇಕು. ಅದನ್ನು ಹುರಿದು ಒಂದು ಕಿಲೋಕ್ಕೆ ಒಂದು 100-150 ಗ್ರಾಮು ಸೈಂಧವ ಲವಣ, ಸೈಂಧವ ಲವಣ ಅಂತ ಉಪ್ಪು ಸಿಗ್ತೈತಿ, ರಾಕ್ ಸಾಲ್ಟ್ ಅಂತಿರಲ್ಲ, ಆ ಸಾಲ್ಟ್ ಅದನ್ನು ಹಾಕೋದು, ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡ್ಬಿಡ್ಬೇಕು ಅದನ್ನು. ಏನು ರೀ ರಾಕ್ ಸಾಲ್ಟು ನೈಸ್ ಪೌಡ್ರ್ ಮಾಡ್ಕೋಬೇಕು. ಅದು ಕೂಡ ಇದು ಮೆಂತ್ಯ ಇದು ಕೂಡ ಅದನ್ನು ಬೀಸಿ ಇಟ್ಕೊಂಡ್ಬಿಟ್ರೆ ಅಗ್ರಿ ಸಿಸ್ಟಮೆಟಿಕ್ ಮಾಡಿ ಇಟ್ಕೋಬೋದು. ಇದನ್ನು ಊಟಕ್ಕಿಂತ ಮೊದಲು ನೀವು ಎಲ್ಲೇ ಊಟ ಮಾಡಿರಿ, ಯಾವಾಗಾರ ಊಟ ಮಾಡಿರಿ, ಏನು ಅದಕ್ಕೆ ಈ ಒಂದು ಚೀಟ್ ಕಟ್ಕೊಂಡು ಹೋಗ್ಬಿಡ್ರಿ. ಎಲ್ಲರೂ ಊಟಕ್ಕೆ ಹೊರಗೆ ಹೋಗ್ಬೇಕಾದ್ರೆ ಪ್ರಯಾಣ ಮಾಡಬೇಕು ಇದು ಅಂದ್ರೆ, ಅಥವಾ ಮಧ್ಯಾಹ್ನ ಊಟ ಮಾಡಬೇಕಾಗಿತ್ತು ಹಿಂಗೆ ಅಂತಂದ್ರೆ, ಊಟಕ್ಕೆ ಮೊದಲು ಒಂದು ಇದನ್ನು ಒಂದು ಅರ್ಧ ಸ್ಪೂನು ಅಥವಾ ಒಂದು ಸ್ಪೂನು ಇದಕ್ಕೆ ಅರ್ಧ ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಈ ಅನ್ನಕ್ಕೆ ಕಲಿಸ್ಕೊಂಡು ಮೊದಲೇ ತುತ್ತು ಅದನ್ನು ತಿಂದ್ಬಿಡು. ತಿಂದು ಆನಂತರ ನೀವು ಪಿಜ್ಜಾ, ಬರ್ಗರ, ಮಸಾಲೆ ಪುರಿ, ಪಾನಿಪುರಿ ಏನು ಬೇಕಾ ತಿನ್ನಿರಿ, ಡೈಜೆಷನ್ ಆಗುತ್ತೆ. ಅಷ್ಟು ಅದ್ಭುತ ಶಕ್ತಿ ಐತಿ ಅದ್ರಾಗ ಏನು ರೀ. ಆದ್ರೆ ಹಾಗೆ ಇವು ತಿಂದು ಇವು ತಿಂದ್ರಿ ಅಂದರೆ ಭಾಳ ನಿಮ್ಗೆ ಆರೋಗ್ಯ ಕೆಡ್ತೈತೆ. ಅದಕ್ಕೆ ನಾ ಹೇಳಕ್ಕೆ ಸುಮ್ಮನೆ ನಕಲಿ ಮಾಡಿದೆ ಅದನ್ನು. ಅದಕ್ಕೆ ನೀವು ದಯವಿಟ್ಟು ಸಾತ್ವಿಕ ಆಹಾರ ಊಟ ಮಾಡಿದ್ರಂದ್ರೆ ಡೈಜೆಷನ್, indiagetion ಪ್ರಾಬ್ಲಮ್ ಕಡಿಮೆ ಆಗುತ್ತೆ. ನಿಮಗೆ ಡೈಜೆಷನ್ ಅಗದಿ ಕ್ಲೀನಾಗಿ ಆಗುತ್ತೆ. ಮಾಡಿ ಇದ್ರ ಉಪಯೋಗ ತೊಗೊಂಡು ನನಗೆ ಕಮೆಂಟ್ ಮಾಡಿದ್ರೆ ತಿಳಿಸ್ರಿ, ಅಥವಾ ವಾಯ್ಸ್ ಮೆಸೇಜಾರು ಕಳಿಸ್ಬೇಕಾಗಿ ತಮ್ಮನ್ನು ಕಳಕಳಿ ಪ್ರಾರ್ಥನೆ ಮಾಡ್ತೀನಿ. ಮತ್ತು ನಮ್ಮ ಆಶ್ರಮದ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತಿಂಥದ ಮಾಹಿತಿ ತೊಗೊಂಡು ಭೇಟಿ ಹಾಕಿನಿ. ಅಲ್ಲಿವರೆಗೂ ನನ್ನ ಶರಣ ಶರಣಾರ್ಥಿಗಳು.